ನೋಡಿ ಫ್ರೆಂಡ್ಸ್, ನಾನು ಇವತ್ತು ರುಚಿಯಾದ ಹಾಗೂ ಆರೋಗ್ಯಕರವಾದ ಬಿಟ್ರೂಟ್ ಕಡುಬು ಮಾಡಿದ್ದೇನೆ. ತುಂಬ ಸೂಪರಾಗಿತ್ತು, ಟೇಸ್ಟ್ ತುಂಬ ಸಖತ್ತಾಗಿತ್ತು. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಬೀಟ್ರೂಟ್ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡುವ. ಅರ್ಧ ಟೀ ಸ್ಪೂನ್ ಜೀರಿಗೆ, ಮತ್ತು ಸಣ್ಣ ತುಂಡು ಶುಂಠಿ, ಮತ್ತು ಒಂದು ಮೆಣಸು, ಮತ್ತು ಒಂದು ಕಾಲು ಕಪ್ಪು ಕಾಯಿ ತುರಿ. ಕಾಯಿ ತುರಿ ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು. ಟೇಸ್ಟ್ ತುಂಬ ಒಳ್ಳೆಯದಾಗಲಿ ಅಂತೇಳಿ ನಾನು ಹಾಕಿದ್ದೆ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಇಲ್ಲಿ ನಾನು 1.5 ಗ್ಲಾಸ್ ದೋಸೆ ರೈಸ್ ನೆನೆ ಹಾಕಿದ್ದೆ 4 ಗಂಟೆಗಳ ಕಾಲ. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ಈಗ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ನಾನು ಗ್ರೈಂಡ್ ಮಾಡಿಟ್ಟ ಬೀಟ್ರೂಟನ್ನು ಹಾಗೂ ಗ್ರೈಂಡ್ ಮಾಡಿಟ್ಟ ಅಕ್ಕಿಯನ್ನು ಸಹ ಹಾಕ್ತೇನೆ, ಅಕ್ಕಿ ಹಿಟ್ಟನ್ನು. ಇದನ್ನು ಸ್ವಲ್ಪ ತೆಳು ಮಾಡುವ. ಈಗ ಇದನ್ನು ಈಗ ನೀರೆಲ್ಲ ಡ್ರೈ ಆಗುವ ತನಕ ಇದನ್ನು ಇದು ಮಾಡಬೇಕು, ಮಿಕ್ಸ್ ಮಾಡ್ತಾ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ನಾನು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀರೆಲ್ಲ ಇದರ ಡ್ರೈ ಆಗಬೇಕು, ಉಂಡೆ ಕಟ್ಟುವ ಹಾಗೆ ಥರ ಆಗಬೇಕು. ಇದರ ಉಂಡೆ ಕಟ್ಟಲಿಕ್ಕೆ ಬರಬೇಕು, ಅಷ್ಟರ ತನಕ ನಾವು ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಇದು ಆಯಿತು. ನೋಡಿ, ಉಂಡೆ ಕಟ್ಟಲಿಕ್ಕೆ ರೆಡಿ ಆಯಿತು. ಈಗ ಇದು ಸ್ವಲ್ಪ ತಣ್ಣಗಾಗಲಿ. ಇದನ್ನು ನಾನು ಈಗ ಒಂದು ಪ್ಲೇಟಿಗೆ ಹಾಕಿದೆ. ಸ್ವಲ್ಪ ಮ್ಯಾಶ್ ಮಾಡುವ ಕೈಯಲ್ಲಿ. ಈಗ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಇದರದ್ದು ಸಣ್ಣ ಸಣ್ಣ ಉಂಡೆಯನ್ನು ಮಾಡುವ. ನೋಡಿ, ಇಷ್ಟು ಸಣ್ಣ ಉಂಡೆ ಮಾಡಬೇಕು.
ತುಂಬ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್ ಇದರ ಕಡುಬು. ಇದು ಹೆಲ್ದಿ ಕೂಡ ಹಾಗೂ ಟೇಸ್ಟ್ ಕೂಡ ತುಂಬ ಸಖತ್ತಾಗಿರ್ತದೆ. ನೋಡಿ, ಎಲ್ಲವನ್ನು ಮಾಡಿಟ್ಟಾಯಿತು. ಈಗ ಇದನ್ನು ಬೇಯಿಸಬೇಕು. ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಯನ್ನು ಇಟ್ಟಿದ್ದೇನೆ. ಇದರ ಮೇಲೆ ಒಂದು ಬಾಳೆ ಎಲೆ ಇಟ್ಟು ಒಂದೊಂದನ್ನೇ ಹಾಕಿ ಒಂದು 20 ನಿಮಿಷ ಬೇಯಿಸಿದರೆ ಸಾಕು. ಎಲ್ಲವನ್ನು ಹಾಕ್ತೇನೆ ನೋಡಿ, ಎಲ್ಲವನ್ನು ಹಾಕಿ ಆಯಿತು. ಈಗ ಮುಚ್ಚಳವನ್ನು ಮುಚ್ಚಿ ಒಂದು 20 ನಿಮಿಷ ಬೇಯಿಸುವ. ನೋಡಿ, ಈಗ 20 ನಿಮಿಷ ಆಯಿತು. ಈಗ ಇದು ಬೆಂದಿದೆ, ತಣ್ಣಗಾಗಲಿ. ಈಗ ಗ್ಯಾಸ್ ಮೇಲೆ ಪಾತ್ರೆಯನ್ನು ಇಟ್ಟಿದ್ದೇನೆ. ಈಗ 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನು ಉದ್ದಿನಬೇಳೆ, ಮತ್ತು ಸ್ವಲ್ಪ ಕರಿಬೇವು ಹಾಕಿ ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಆಗುವ ತನಕ ಸ್ವಲ್ಪ ಫ್ರೈ ಮಾಡುವ. ಮತ್ತು 1 ಟೇಬಲ್ ಸ್ಪೂನು ನಾನು ಇಲ್ಲಿ ಬಿಳಿ ಎಳ್ಳು ಕೂಡ ಹಾಕಿದೆ. ಬಿಳಿ ಎಳ್ಳು ಹಾಕಿದರೆ ತುಂಬ ಟೇಸ್ಟ್, ತುಂಬ ಬಾಯಿಗೆ ತಿನ್ನಲಿಕ್ಕೆ ಸಿಗುವಾಗ ತುಂಬ ಟೇಸ್ಟ್ ಆಗ್ತದೆ. ಈಗ ಕರಿಬೇವು ಹಾಕಿ ಈಗ ಇದಕ್ಕೆ ನಾನು ಒಂದು ಅರ್ಧ ಕಪ್ ಕಾಯಿ ತುರಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಈಗ ಕಡುಬಿಗೆ ನಾನು ಉಪ್ಪು ಹಾಕಿದ್ದೆ, ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಈಗ ಬೇಯಿಸಿಟ್ಟ ಕಡುಬನ್ನು ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಿಮಗೆ ಇದು ಬಿಟ್ರೂಟ್ ಕಡುಬು ಹೇಗೆ ಅನ್ನಿಸ್ತದಂತ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಲಾಸ್ಟಿಗೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೇನೆ.
ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ. ಬಿಟ್ರೂಟ್ ಕಡುಬು ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. Thanks for watching. Take care. Bye.